ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. karnataka rajya devang sangha belagavi jilla ghatak hagu karnataka rajya nekar ಸಮುದಾಯಗಳ ಒಕ್ಕೂಟದ ವತಿಯಿಂದ ದೇವಲ ದೇವ ದೇವಲ ಮಹರ್ಷಿ ಜಯಂತ್ಯೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಗಜಾನನ ಗುಂಜೇರಿಯವರು, ಇತಿಹಾಸ ತಿಳಿಯದವರು ಇತಿಹಾಸ ಸೃಷ್ಟಿಸಲಾರರು ಎಂದು devang ಸಮಾಜದ ಬಗ್ಗೆ ಅಪಾರ ಕಾಳಜಿ ಇರುವ ಅವರು ಅತ್ಯಂತ ಸುಶ್ರಾವ್ಯವಾಗಿ ಬಿಡಿ ಬಿಡಿಸಿ ಎಲ್ಲ devang ಸಮಾಜದ ಒಕ್ಕೂಟದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು. ಚಿತ್ರೀಕರಣ, ವಿವರಣೆ, ನಿರೂಪಣೆ ಮಾತಿನಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಿ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮ ಪ್ರೋತ್ಸಾಹವೇ ನಮಗೆ ಶ್ರೀರಕ್ಷೆ. ಧನ್ಯವಾದಗಳು.
ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಅದೇ ರೀತಿ ಈಗ ಶ್ರೀಮತಿ ಕವಿತಾ ಗುಪ್ತಿಯವರು, ರಾಜ್ಯ ನೇಕಾರ ಮಹಿಳಾ ವಿಭಾಗದ ಉಸ್ತುವಾರಿಯಾದ ಶ್ರೀಮತಿ ಕವಿತಾ ಗುಪ್ತಿಯವರಿಗೆ ಶ್ರೀಮತಿ ಸುಜಾತ ಕಾನಡಿ ಅವರು ಪುಷ್ಪಗುಚ್ಛ ನೀಡಿ ಸ್ವಾಗತಿಸಬೇಕಂತ ಕೇಳ್ಕೊತೀನಿ. ಭಾಷಣವನ್ನು ಶ್ರೀ ಗಜಾನನ ಗುಂಜೇರಿ, ಜಿಲ್ಲಾಧ್ಯಕ್ಷರು, karnataka rajya ನೇಕಾರ ಒಕ್ಕೂಟ belagavi ಇವರು ನಡೆಸಿಕೊಡ್ಬೇಕಂತ ಕೇಳ್ಕೊತೀನಿ. ಶ್ರೀ ಗಜಾನನ ಗುಂಜೇರಿ.
ದೇವಲ ದೇವ ದೇವಲ ಮಹರ್ಷಿಯರಿಗೆ ಜೈ ನೇಕಾರ. ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ಪೂಜ್ಯ ಹಿರಿಯರು, ಮಾರ್ಗದರ್ಶಕರು, ಯಾವತ್ತೂ ನಮಗೆಲ್ಲರ ಸ್ಫೂರ್ತಿದಾಯಕರಂತ ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಎಂ ಪಿ ಮಾಮ ಅವರೇ, ಯಾವತ್ತೂ ಸುಮಾರು ಹಲವಾರು ವರ್ಷಗಳಿಂದ ಸಾಮಾಜಿಕ ಸಾಹಿತ್ಯ ಕ್ಷೇತ್ರದಲ್ಲಿ ರಾಜಕೀಯವಾಗಿಯೂ ಸಹಿತ ನಮ್ಮ ಇಡೀ ಜನಾಂಗದಲ್ಲೇ ಒಂದು ಹೊಸ ಸಂಚಲನ ಮೂಡಿಸಿ ರಾಜ್ಯಾದ್ಯಂತ ಸುತ್ತಾಡಿ ಇವತ್ತಿನ ದಿವಸ ನಮಗೆಲ್ಲ ಈ ಸಮಾಜದ ಇತಿಹಾಸವನ್ನ ಯಾವತ್ತೂ ಜನರಿಗೆ ತಿಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ನಮಗೆ ಸ್ಫೂರ್ತಿದಾಯಕದಂಥ karnataka ರಾಜ್ಯೋತ್ಸವ ಪ್ರಶಸ್ತಿಯ ಪುರಸ್ಕೃತರು, ಮಾಜಿ ಬೋರ್ಡ ಅಧ್ಯಕ್ಷರು, ಹಿರಿಯರಾದಂಥ ಶಂಕರ್ ಮಾಮ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಟ್ರಸ್ಟಿ banashankari ದೇವಸ್ಥಾನದ ಅಧ್ಯಕ್ಷರಾದಂಥ ವೆಂಕಟೇಶ್ ಹೊನ್ನಾಳಿ ಅವರೇ, ಈಗ ತಾನೇ ಮೊನ್ನೆ ಸಹಕಾರ ರತ್ನ ಅಂತೇಳಿ ಪ್ರಶಸ್ತಿ ತಗೊಂಡು ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆ ನೀಡಿದಂಥ ಹಿರಿಯರಾದಂಥ ಕಿಶೋರ್ ಮಾಮ ಅವರೇ, ನಮ್ಮ ಕುರ್ಮಿನ್ ಶೆಟ್ಟಿ ಸಮಾಜದ ಅಧ್ಯಕ್ಷರು, ಈ ಮುಂಚೆ ನೌಕರಸ್ಥರಾಗಿ ಕೆಲಸ ಮಾಡಿ ಈಗ ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮದನ್ನ ಕಾಯ್ಕೊಂಡು ಕೆಲಸ ಮಾಡ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾದಂಥ ಬಸವರಾಜ್ ಅತ್ತಿಮದ ಮಾಮ ಅವರೇ, ಆನಂದ್ ಲಟ್ಟೆ ಅವರೇ, ಶಾಪುರ್ ಸಮಾಜದ ಹಿರಿಯರು ಆನಂದ್ ಲಟ್ಟೆ ಅವರು ದಯಮಾಡಿ ವೇದಿಕೆಗೆ ಬರಬೇಕು, ಅಥವಾ ಪ್ರಸನ್ನ ಲಟ್ಟೆ ಅವರು ಯಾರು ಬರ್ತಾರೆ ಬರ್ರಿ. ಆನಂದ್ ಲಟ್ಟೆ ಅವರು ಕೂಡ ಈ ಸಂದರ್ಭದಲ್ಲಿ ಅವರನ್ನು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ devang ಸಂಘದ ನಿರ್ದೇಶಕರು, ಯುವಕರು, ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಬಸವರಾಜ್ ಜವಳಿಯವರೇ, ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸ್ನೇಹಿತರು ಉಪಾಧ್ಯಕ್ಷರಾದಂಥ ರೋಹಿತ್ ಮೋರ್ಕರ್ ಅವರೇ, ನಮ್ಮ ಒಕ್ಕೂಟದ ಮಹಿಳಾ ಘಟಕದ ಉಸ್ತುವಾರಿ ಶ್ರೀಮತಿ ಕವಿತಾ ಗುಪ್ತಾ ಅಕ್ಕ ಅವರೇ, ಶ್ರೀಮತಿ ಲಲಿತಾ ಮೇಡಮ್ ಅವರೇ ಹಾಗೂ ಹರ್ಷ ಲಟ್ಟೆ ಅವರು, ನೆರೆದಂತ ಎಲ್ಲ ನಮ್ಮ ಸಮಾಜ ಟ್ರಸ್ಟಿಗಳೇ, ಹಿರಿಯರೇ, ಬಹಳ ಖುಷಿ ಪಡುವಂತ ವಿಚಾರ. ಈ ವೇದಿಕೆ ಒಂದ್ ನಾಲ್ಕು ನಿಮಿಷಗಳಿಂದ ನಾವು ಮಾತಾಡ್ಕೊಂಡಿದ್ದೀವಿ, ಎಲ್ಲ ಸ್ನೇಹಿತರೆಲ್ಲ ಕೂತ್ಕೊಂಡು. ದೇವರ ಮಹರ್ಷಿ ಮಹರ್ಷಿ ಜಯಂತಿಯನ್ನ ಆಯಾ ಗುಡಿ ಒಳಗ ಊಟ ಪೂಜೆ ಮಾಡಿ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಬರ್ತಿದ್ದೀವಿ. ಎಲ್ಲರಿಗೂ ದಾಸಿಮಯ್ಯ ಸಾರಿ ದೇವರ ಮಹರ್ಷಿಯ ಒಂದು ಕಾಲ್ಪನಿಕ ಪುರುಷ, ಪುರಾಣ ಪುರುಷ ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ನಮ್ಮ ಜನಾಂಗಕ್ಕೆ ನಾವು ಆ ಮಹಾಪುರುಷನ ಒಂದು ಇತಿಹಾಸವನ್ನ devang ಜನಾಂಗದ ಪರಂಪರೆ ಕುರಿತು ನಮ್ಮ ವೇದಿಕೆ ಮೇಲೆ ಹಿರಿಯಾದಂತ ಶಂಕರ ಮಾಮ ಮಾತಾಡೋದ. ಒಟ್ಟು ಮಾತಾಡೋರ್ನ ಇಬ್ಬರ, ನಾನು ನಾಲ್ಕು ಮಾತು, ಉಳಿದದ್ದನ್ನ ಶಂಕರ ಮಾಮ ಅವ್ರಿಗೆ ನಾವು ವಹಿಸಿಕೊಡ್ತಾ ಇದ್ದೀವಿ ವೇದಿಕೆಯನ್ನು. ಅದಕ್ಕಿಂತ ಪೂರ್ವ ಒಂದು ನಾಲ್ಕು ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಇದ್ದೀನಿ. ಇಲ್ಲೇನು ಭಾಷಣ ಅಥವಾ ಯಾವುದೇ ಗಾಂಭೀರ್ಯ ವಿಚಾರ ಅಂತಲ್ಲ, ಸ್ವಲ್ಪ ರವಿವಾರ ಅದೀವಿ, ಸ್ವಲ್ಪ ಟೈಮ್ ಐತಿ, ಎಲ್ಲರೂ ನಿಮ್ಮ ಕಡೆ ಒಂದ್ ಕಡೆ ಕೂಡ್ಸೇವಿ. ಏನು ರವಿವಾರ ಐತಿ, ಎಲ್ಲರಿಗೂ ಸ್ವಲ್ಪ ಸಮಯ ಇರ್ತದ. ಆ ಸಮಯವನ್ನ ಸಮಾಜ ಹಿರಿಯರ ಮಧ್ಯದಲ್ಲಿ ಯುವಕರು ನಾವೆಲ್ಲ ಕೆಲವು ವಿಚಾರಗಳನ್ನು ತಿಳ್ಕೋಬೇಕು ಅನ್ನುವಂತ ಅಷ್ಟ ಉದ್ದೇಶ, ಬೇರೆ ಏನೂ ಇಲ್ಲ. ಆ ಒಂದು ನಿಮಿತ್ತ ನಮಗ ದೇವರ ಮಹರ್ಷಿ ಜಯಂತಿ ಒಂದು ಕಾರಣ. ಆ ದೇವರ ಮಹರ್ಷಿ ಜಯಂತಿ ನಿಮಿತ್ತ ನಾವು ಕೆಲವು ವಿಚಾರಗಳನ್ನು ಹಿರಿಯರು ತಿಳ್ಕೊಳ್ಬೇಕು ಅನ್ನುವಂತ ಒಂದು ಮಹತ್ತರ ಉದ್ದೇಶ ಈ ಕಾರ್ಯಕ್ರಮ ಸ್ವರೂಪ. ಅದು ಬಿಟ್ರೆ ಬೇರೆ ಏನು ಇಂಟೆನ್ಷನ್ ಇಲ್ಲ.
ಸ್ವಲ್ಪ ಒಂದು ಅರ್ಧ ಗಂಟೆ ಪೌಣ ಗಂಟೆ ನಿಮ್ಮ ಸಮಯವನ್ನ ಈ ಕಾರ್ಯಕ್ರಮ ಜೊತೆ ಜೋಡಿಸ್ಕೊಡಿ ಅನ್ನುವಂಥ ಒಂದು ಕಳಕಳಿ ಮನವಿ. ಯಾಕೆ ಈ ಮಾತನ್ನು ಹೇಳ್ತೇನೆಂದ್ರ, ದೇವಲ ಮಹರ್ಷಿ ಜಯಂತಿಯ ಆಚರಿಸುವ ಒಂದು ಕಾರ್ಯವೈಖರಿಯನ್ನ ಬಹಳ ದೂರ ದೃಷ್ಟಿಕೋನ ಇಟ್ಕೊಂಡು ನಾವೆಲ್ಲ ಸ್ನೇಹಿತರು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಇಲ್ಲಿ ಕುರುಹಿನ ಶೆಟ್ಟಿ ಸಮಾಜದವರ, ನಮ್ಮ ಸಾಳಿ ಸಮಾಜದಿಂದ ಬಾಲಚಂದ್ರ ಚೌಧರಿ ಅವರು ಬಂದಾರ, ನಮ್ಮ ತೊಗಟೇರಿ ಸಮಾಜದವರು ಅದಾರ, ಪಟ್ಸಾಲಿ ಸಮಾಜದಿಂದ ಪ್ರತಿನಿಧಿ ಅದಾರ, ದೇವಾಂಗ, ಈ ಒಳಪಂಗಡಗಳೇನಲ್ಲ, ಈ ಎಲ್ಲ ಒಳಪಂಗಡಗಳು ನಮ್ಮ ಬಟ್ಟೆಯನ್ನ ಜಗತ್ತಿಗೆ ಮಾನ ಕಾಯಕವನ್ನು ಮಾಡ್ತಾ ದೇವಾನು ದೇವತೆಗಳಿಗೆ ಬಟ್ಟೆಯನ್ನ ಕೊಡ್ತಕ್ಕಂಥ ಮಹತ್ತರವಾದಂಥ ವಂಶಸ್ಥರು ನಾವೆಲ್ಲ. ನಾವೆಲ್ಲರೂ ಆ ವಂಶಸ್ಥರು, ಆ ಒಂದು ಪರಂಪರೆಯಿಂದ ಬಂದವರು ನಾವುಗಳೆಲ್ಲ ಅನ್ನೋದನ್ನ ಎಲ್ರಿಗೂ ತಿಳಿಸ್ಬೇಕು. ಆ ಒಂದು ಕಲ್ಪನೆ, ಆ ಒಂದು ಚಿಂತನೆಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಮತ್ತೊಂದು ಮಹತ್ವದ ಉದ್ದೇಶ ಅಂದ್ರೆ ಇದು ಒಟ್ಟಾರೆ ಆಧ್ಯಾತ್ಮಿಕ ಕಾರ್ಯಕ್ರಮ. ಆಧ್ಯಾತ್ಮಿಕ ಅಂತಂದ್ರೆ ಬಹುಪಾಲು ದೂರ ಇರ್ತೇವೆ ನಾವೆಲ್ಲ. ಆ ಹಿರಿಯರು ಅನೇಕ ಸಂದರ್ಭಗಳು ಎಂ ಪಿ ಮಾಮ ಕಡೆ ಹೋದಾಗ ಹುಡುಗರಿಯ ಹಂಗಲ್ಲೋ ಹಿಂಗ ಅಂತೇಳಿ ಎಂ ಪಿ ಮಾಮ ಆಗಾಗ ಕೂತ್ ಮಾತಾಡ್ತಿರ್ತಾರೆ ನಮ್ಗೆ. ಶಂಕರ್ ಮಾಮ ಅವ್ರು ನಾವು ಕಾರ್ಡ್ ಕೊಡಕ್ ಹೋದಾಗ ಆಗಲೇ ಅನೇಕ ವಿಷಯಗಳನ್ನು ಪ್ರಸ್ತಾಪನೆ ಮಾಡ್ಯಾರ. ಅವ್ರ ಬಾಯಿಂದಲೇ ಕೇಳೋಣ ನಾವು. ದೇವಾಂಗ ಸಮಾಜ ನೇಕಾರ ಸಮಾಜಕ್ಕೆ ತನ್ನದೇ ಆದಂತ ಇತಿಹಾಸ ಐತಂತೇಳಿ ನಮಗ್ ಗೊತ್ತಾಗಿದ್ದ ಅವ್ರು ಬರೆದಂತ ಪುಸ್ತಕ ದೇವಾಂಗ ಚರಿತ್ರೆ ಕುರಿತು. ಐದು ಸಾವಿರ ವರ್ಷಗಳ ಇತಿಹಾಸ ಐತಂತ ನಮ್ಮದು. ಏನು ಐದು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿದಂತ ಒಂದು ಸಮಾಜ ಈ ನೇಕಾರ ಸಮಾಜ, ದೇವಾಂಗ ಸಮಾಜ, ಅಲ್ಲಿರ್ತಕ್ಕಂಥ ಒಳಪಂಗಡಗಳೆಲ್ಲ ಬಂದು ಅಷ್ಟೊಂದು ಪ್ರಬುದ್ಧತೆಯನ್ನು ಇಟ್ಕೊಂಡಂತ ಈ ಸಮಾಜದ ಹಿನ್ನೆಲೆ ಆ ಇತಿಹಾಸದ ಪುಟಗಳನ್ನು ನಾವೇನ್ ಮರೆಮಾಚಿದೀವಿ, ಅವು ಬಹುಶಃ ಇನ್ನೊಂದು ಏಳೆಂಟು ಹತ್ತು ವರ್ಷದೊಳಗ ನಾವೆಲ್ಲ ತಿಳ್ಕೊಳ್ಳದೆ ಹೋದ್ರ ಅಥವಾ ಇಂಥ ಹಿರಿಯರ ನಾವು ನಾವು ಅನುಕರಣೆ ಮಾಡದೆ ಹೋದ್ರ ಅವು ನಮ್ಗೆ ಅರ್ಥನ ಆಗಿಲ್ಲ, ನಾವು ಮರ್ತ ಹೋಗ್ತೇವೆ. ಇಲ್ಲಿಗೆ ನಮ್ಮ ಅವನತಿ ಆಗ್ತದ ಅನ್ನುವಂತ ಮಟ್ಟಕ್ಕೆ ನಾವು ವಿಚಾರ ಮಾಡ್ಬೇಕಾಗಿದೆ. ಯಾಕಂದ್ರೆ ಅಂತ ಪರಿಸ್ಥಿತಿಗಳು ಇವತ್ತಿಗೆ ನಮ್ಮ ಮುಂದೆ ಕಾಣ್ತಾ ಇದ್ದಾವೆ. ಆ ದಿಶೆಯಲ್ಲಿ ನಮ್ಮ ದೃಷ್ಟಿಕೋನ ಆಗ್ಬೇಕಾಗಿದೆ. ದೇವಲ ಮಹರ್ಷಿ ಕಾಲ್ಪನಿಕ ಪುರಾಣ ಪುರುಷ ಆಗಿದ್ರು ಸಹಿತ ದೇವಾನ ದೇವತೆಗಳ ಬಟ್ಟೆಯನ್ನು ಕೊಟ್ಟಂತ ಒಂದು ಪುರಾಣಗಳಲ್ಲಿ ನಾವು ಉಲ್ಲೇಖ ಇದ್ರು ಸಹಿತ ಆ ವಂಶಸ್ಥರು ನಾವುಗಳೆಲ್ಲ ಹೆಂಗ್ ಬಂದೀವಿ ಅದರ ಹಿನ್ನೆಲೆಯನ್ನ ಸಂಪೂರ್ಣವಾಗಿ ಇವತ್ತಿಗೆ ಚಿಂತನೆ ಮಾಡ್ತಕ್ಕಂಥ ಒಂದು ಸಣ್ಣ ಕಾರ್ಯಕ್ರಮ ಇದಿದೆ. ಅಷ್ಟರ ವಿಚಾರ ಮಾಡಿ ನಮ್ಮ ಜ ಅದಕ್ಕೆ ನಾನು ಪದೇ ಪದೇ ಮಾತಾಡ್ತಿರ್ತೀನಿ ಅಂಬೇಡ್ಕರ್ ಅವರ ಪ್ರಸ್ತಾಪನೆಯನ್ನ. ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರ, ಇತಿಹಾಸನ ತಿಳ್ಕೊಳ್ಳದೆ ಇತಿಹಾಸ ಸೃಷ್ಟಿ ಮಾಡಕ್ಕಾಗಿಲ್ಲ ಅಂತೇಳಿ. ನಾವು ಇತಿಹಾಸ ಸೃಷ್ಟಿ ಇತಿಹಾಸ ಬಗ್ಗೆ ನಮ್ಮ ಜನಾಂಗ ಬಗ್ಗೆ ನಮ್ಮ ಮಾಹಿತಿ ಇರಲಿಲ್ಲ ಅಂದ್ರ ನಾವು ಇತಿಹಾಸ ಸೃಷ್ಟಿ ಮಾಡಕ್ಕಾಗಿಲ್ಲ. ಹಂಗ ನಮ್ಮ ಜನಾಂಗದ ಬಗ್ಗೆ ಇತಿಹಾಸ, ನಮ್ಮ ಪೂರ್ವಿಕರು ಯಾರು, ನಮ್ಮ ಇತಿಹಾಸ ಏನು, ನಮ್ಮ ಹಿನ್ನೆಲೆ ಏನು, ರಾಮಾಯಣ ಮಹಾಭಾರತದಿಂದಲೂ ಸಹಿತ ಈ ಜನಾಂಗದ ಬಗ್ಗೆ ತನ್ನದೇ ಆದ ಕೊಡುಗೆ ಇದೆ. ಈ ಜಗತ್ತಿಗೆ, ಸಮುದಾಯಕ್ಕೆ, ಈ ನಾಡಿಗೆ ಈ nekar ಸಮಾಜ ಒಂದು ಸಾಂಸ್ಕೃತಿಕ ಕೊಡುಗೆಯನ್ನು ಕೊಟ್ಟದ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ಯದ, ಅದ್ರ ಬಗ್ಗೆ ತಿಳ್ಕೊಬೇಕಾಗ್ಯದ. ಈಗ ಮಾಮಾರೆಲ್ಲ ಹೇಳ್ತಾರೆ. ಅದಕ್ಕಿಂತ ಪೂರ್ವ ಒಂದು ಎರಡು ನಾನು ಒಂದು ವಿಚಾರನ ಹೇಳ್ತೇನೆ. ಐದುನೂರು ವರ್ಷಗಳಿಂದ ನಮ್ಮ ಐದು ಸಾವಿರ ವರ್ಷ ನಾವು ಅಂತೀವಿ ದೇವಾಂಗ ಸಮಾಜದ ಕುರಿತು ಮಾತಾಡುವಾಗ. ಐದುನೂರು ವರ್ಷಗಳ ಹಿಂದ ಸಿಖ್ಖರು ಇರಲಿಲ್ಲ ಅಂತ ಮಾಮ ಬಂದ ಬುಕ್ನ. ಐದುನೂರು ವರ್ಷಗಳಿಂದ ಸಿಖ್ ಸಂಸ್ಕೃತಿ, ಸಿಖ್ ಧರ್ಮ ಇರಲಿಲ್ಲ. ಹದಿಮೂರು ನೂರು ವರ್ಷಗಳಿಂದ ಮುಸ್ಲಿಂ ಧರ್ಮ ಇರಲಿಲ್ಲ. ಹದಿಮೂರು ವರ್ಷಗಳಿಂದ ಮುಸ್ಲಿಂ ಧರ್ಮ ಇರಲಿಲ್ಲ. ಎರಡು ಎರಡು ಸಾವಿರ ವರ್ಷಗಳಿಂದ ಕ್ರೈಸ್ತ ಧರ್ಮ ಇರಲಿಲ್ಲ. ಗುರುನಾನಕ, ಪೈಗಂಬರ, ಯೇಸು ಬಂದ ನಂತರ ಈ ಧರ್ಮ ಬಗ್ಗೆ ಪ್ರಚಾರ ನಾವು ನೋಡ್ತೀವಿ. ಆದ್ರ ಇದಕ್ಕಿಂತ ಪೂರ್ವ ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಜನಾಂಗದ ಸಂಸ್ಕೃತಿ ನಾವುಗಳದು. ಇದ್ರ ಬಗ್ಗೆ ನಮ್ಗೆ ಅರಿವಾಗಬೇಕಂತ ಅವಶ್ಯಕತೆ ಇದೆ. ಆ ದಿಶೆಯಲ್ಲಿ ನಮ್ಮನ್ನ ನಂದಿ ಧ್ವಜದ ಲಾಂಛನವನ್ನ ಇಟ್ಕೊಂಡು ನಮ್ಮ ಪೂರ್ವಿಕರು ಆಳ್ತಾ ಇದ್ರು. ನೇಕಾರರು, ಹಟ್ಟಿಕಾರರು, ದೇವಾಂಗರು ಈ ವಂಶ ವೃಕ್ಷ ಬೆಳ್ಕೊಂಡ ಕದಂಬರು, ಚೋಳರು, ರಾಷ್ಟ್ರಕೂಟರು, ವಿಜಯನಗರ ಸಾಮ್ರಾಜ್ಯದವರೆಗೂ ನಮ್ಮ ದೇವಾಂಗ ಸಮಾಜದ ಕುರುಹುಗಳು ಶಾಸನಗಳಲ್ಲಿ ನಾವು ನೋಡ್ತೇವೆ. ಆ ಶಾಸನಗಳ ಬಗ್ಗೆ ಎಲ್ಲ ಮಾಮ ಉಲ್ಲೇಖ ಮಾಡ್ತಾರೆ. ವಿಜಯಪುರ ಶಾಸನ ಆಗಿರ್ಬೋದು, ತಲಕೇರಿ ಶಾಸನ ಆಗಿರ್ಬೋದು, ಹೊನ್ನಳ್ಳಿ ಶಾಸನ ಆಗಿರ್ಬೋದು, ಅಗಟಗಿರಿ ಶಾಸನ ಆಗಿರ್ಬೋದು, ಇವೆಲ್ಲ ಶಾಸನಗಳಲ್ಲಿ ನಾವು ನಮ್ಮ ಪರಂಪರೆ ಕುರಿತ ದೇವಾಂಗ ಜನಾಂಗದ ಆಚಾರ ವಿಚಾರ ಪದ್ಧತಿ, ಇವರ ಬದುಕಿನ ಕೌಶಲ್ಯಗಳು ಯಾವ ರೀತಿ ಇವರ ಸಮಾಜದ ನೋಡ್ರಿ, ಇವರು ಯೋಧರಾಗಿ, ರಾಜ ಮಹಾರಾಜರಾಗಿ, ರಾಜ ಮಹಾರಾಜರ ಕೈಗೆ ದೊಡ್ಡ ದೊಡ್ಡ ಸೈನಿಕರಾಗಿ ರಾಜ್ಯವನ್ನು ಗೆದ್ದು ಕೊಟ್ಟಂತ ಉದಾಹರಣೆಗಳು ಕೂಡ ನಾವು ನಮ್ಮ ಜನಾಂಗದಲ್ಲಿ. ಈಗಲೂ ನೇಪಾಳದ ದೊರೆ ದೇವಾಂಗದವರು ಅಂತ ಹೇಳಿ ನಾವು ನೋಡ್ತೀವಿ. ನೇಪಾಳದ ದೊರೆ ನೇ ಅದರ ಸಂಪೂರ್ಣವಾದಂತ ಗೊತ್ತಾಗಿದ್ದ ನಮ್ಮ ಶಂಕರ ಮಾಮ ಅವರು ಬರೆದಂತ ಬುಕ್ನಿಂದ ನಾನು ಉಲ್ಲೇಖ ಮಾಡ್ತಾ ಇದ್ದ ಅವೆಲ್ಲ ಅವ. ಈಗ ಹತ್ತು ಹಲವು ದಶಕಗಳಿಂದ ಈ ಒಂದು ಸಂಪರ್ಕ, ಈ ಜನಾಂಗದ ಕುರಿತು ಆಶೋತ್ತರಗಳು ಬಂದ. ಇಲ್ಲಿ ನಮ್ಮ ನಮ್ಮ ಆಸೆ ಇಷ್ಟೇ ಇದೆ, ನಮ್ಮ ಒಳಪಂಗಡಗಳೆಲ್ಲವಲ್ಲ, ನಿಮ್ಮ ಆಚಾರ ವಿಚಾರ, ಉಡುಗೆ ತೊಡುಗೆ, ಹೆಣ್ಣ ಗಂಡ ಕೊಡು ಪದ್ಧತಿ, ನಿಮ್ಮ ಆಹಾರ ಪದ್ಧತಿ ಏನೇ ಇರಲಿ, ಅದು ನಿಮ್ಮ ಹೊಚ್ಚಲ ಮಠ ಇರಲಿ, ನಮ್ಮ ಉದ್ಯೋಗ ಅಂತ ಬಂದಾಗ, ನಮ್ಮ ಜನಾಂಗ ಅಂತ ಬಂದಾಗ, ನಮ್ಮ ಸಂಸ್ಕೃತಿ ಅಂತ ಬಂದಾಗ ನಾವುಗಳೆಲ್ಲ ಒಂದೇ ವೇದಿಕೆ ಮೇಲೆ ಇರಲಿ ಅನ್ನುವಂಥ ಒಂದು ದೃಷ್ಟಿಕೋನನ್ನ ನಮ್ಮ ಸ್ನೇಹಿತರೆಲ್ಲ ಕೂಡ್ಕೊಂಡು ಆ ವಿಚಾರದ ರೈಲು ನಾವು ಹೊಂಟಿದ್ದೀವಿ. ನಿಮ್ಮೆಲ್ಲರ ಸಹಕಾರ, ಒಂದು ಬೆಂಬಲ ನಮಗೆ ಬೇಕಾಗಿದೆ. ನಮ್ಮ ಸಮುದಾಯನ ಬೆಳೆಸುವಂತ ನಿಟ್ಟಿನಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಇದನ್ನ ಗಟ್ಟಿಗೊಳಿಸುವಂತ ಪ್ರಯತ್ನ ಒಕ್ಕೂಟದಿಂದ ಆಗಬೇಕಾಗಿದೆ, ದೇವಾಂಗ ಸಮಾಜದಿಂದ ಆಗಬೇಕಾಗಿದೆ. ಈ ಎಲ್ಲ ಸಮುದಾಯಗಳನ್ನ ಬಲಪಡಿಸುವಂತ ಅವಶ್ಯಕತೆ ಇದೆ. ಆ ದಿಶೆಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಒಂದು ವಿಚಾರವನ್ನ ನಾನಿಲ್ಲಿ ಮಂಡಿಸಿ, ಯಾಕಂದ್ರೆ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಇರುವುದರಿಂದ ಅದನ್ನ ಪ್ರಸ್ತಾಪನೆ ನನಗೆ ಇವತ್ತ ಬಹಳ ಒಂದು ವಿಡಿಯೋ ನೋಡುವಾಗ ಅದು ಗಮನಕ್ಕೆ ಬಂತು. ನೀವೆಲ್ಲ ನೋಡಿರ್ಬೋದು. ನಾನು ಶಂಕರಮ್ಮವರ ನಮ್ದು ನನ್ನ ಡಿಗ್ರಿ ಒಳಗೆ ನನ್ನ ಸಬ್ಜೆಕ್ಟ್ ಫಿಲಾಸಫಿ, ತತ್ವಶಾಸ್ತ್ರ. ಬಹಳ ಜನ ನನಗೆ ನನ್ನ ಗೆಳೆಯರು ಅಂತಿರ್ತಾರೆ, ದೇವ್ರ ಬಗ್ಗೆ ನಿಂಗೆ ಅಸಡ್ಡೆ ಇದೆ, ಆದ್ರೆ ಅಭಿಮಾನ ಕಡಿಮೆ ಐತಿ ನಿಮಗೆ ದೇವ್ರ ಬಗ್ಗೆ ಅಂತೇಳಿ. ನನ್ನ ಸಬ್ಜೆಕ್ಟನ್ನ ಫಿಲಾಸಫಿ. ಫಿಲಾಸಫಿ ಅಂದ್ರೆ ಗೊತ್ತಾಗ್ ಗೊತ್ತಾಗ್ತದಿಲ್ಲ, ಗೊತ್ತಿಲ್ಲ ನನಗೆ. ತತ್ವಶಾಸ್ತ್ರ ಅಂತ ಕರೀತಾರೆ. ತತ್ವಶಾಸ್ತ್ರದೊಳಗ ಎಲ್ಲ ಬರ್ತದೆ, ದ್ವೈತ, ಅದ್ವೈತ, ಶಂಕರಾಚಾರ್ಯ, ಮಧ್ವಾಚಾರ್ಯ, ಸಾಕ್ರೆಟಿಸ್, ಅರಿಸ್ಟಾಟಲ್, ಚಾರ್ವಾಕ್ ಎಲ್ಲ ಚರಿತ್ರೆಗಳ ಬಗ್ಗೆ ಬರ್ತದೆ. ನಿಮಗೆಲ್ಲ ಗೊತ್ತಿದೆ ಗೊತ್ತಿಲ್ಲ, ಬಹುಶಃ ಬಹುಪಾಲು ಹಿರಿಯರೆಲ್ಲ ಅದ್ರಿ. ಚಾರ್ವಾಕ್ ಸಿದ್ಧಾಂತ ತಮ್ಗೆ ಗೊತ್ತಿದೆ, ಸಾಕ್ರೆಟಿಸ್ ಸಿದ್ಧಾಂತ ತಮ್ಗೆ ಗೊತ್ತಿದೆ, ಪ್ಲೇಟೋ ಸಿದ್ಧಾಂತ ಗೊತ್ತಿದೆ. ಇವರೆಲ್ಲ ಮಹಾನ್ ಸಾಧಕರು. ಗ್ರೀಕ್ ಸಾಮ್ರಾಜ್ಯದಲ್ಲಿ ಕ್ರಿಸ್ತಕ ಪೂರ್ವ ಮೂರ್ನೂರ ಎಪ್ಪತ್ತೆಂಟರಲ್ಲಿ, ನಾವು ಮಾತಾಡ್ತಾ ಇರೋದು ಆರು ಸಾವಿರ ವರ್ಷಗಳಿಂದ, ಅದರಿಂದ ಹಿಡ್ಕೊಂಡು ಗ್ರೀಕ್ ರಾಜ್ಯದವರೆಗೂ ಅಲ್ಲೊಬ್ಬ ಪ್ಲೇಟೋ ಅಂತಿದ್ದ, ಸಾರಿ ಸಾಕ್ರೆಟಿಸ್ ಅಂತಿದ್ದ. ಸಾಕ್ರೆಟಿಸ್ ಇದೆಲ್ಲ ಕೇಳ್ಕೊಳ್ಳೋಕೆ ಹೇಳಿಕ್ಕೆ ನಿಮ್ಗೆ ಬೇಜಾರು ಅನ್ಸ್ಬೋದು, ಬಹುಶಃ ತಲೆ ಮೇಲೆ ಹೋಗುವಂತ ವಿಚಾರ ಅಂತ ಅನ್ಸ್ಬೋದು. ಆದ್ರೆ ಬಹಳ ಬರ್ರಿ, ಆದ್ರೆ ಬಹಳ ಮಹತ್ವವಾದಂತ ಸಂಗತಿ ಏನಂತಂದ್ರ, ಸಾಕ್ರೆಟಿಸ್ನ ಒಬ್ಬ ಮಹಾನ್ ಸಂತ ಅವನು. ಹೆಂಗ್ ಇವತ್ತು ನಾವು ಶಂಕರಾಚಾರ್ಯ, ಮಧ್ವಾಚಾರ್ಯ ಬೇರೆ ಬೇರೆನ ನೋಡ್ತೀವಿ, ಆ ಸಾಕ್ರೆಟಿಸ್ ಒಬ್ಬ ಮಹಾನ್ ಸಂತ. ಆ ಗ್ರೀಕ್ ಸಾಮ್ರಾಜ್ಯದೊಳಗ ಅವನ ಯಾವ ಅವತ್ತಿನ ಕಾಲದಾಗ ಅನೈತಿಕತೆ, ಡಾಂಬಾಚಾರ, ಸ್ವೇಚ್ಛಾಚಾರ, ಇಡೀ ಅವಾಗೇನಿರಲಿಲ್ಲ, ಯಾವ ಟೆಕ್ನಾಲಜಿ ಆಯ್ತು, ಗ್ರಹಗಳ ಬಗ್ಗೆ ಮಾಹಿತಿ ಇರಲಿಲ್ಲ, ಸೈನ್ಸ್ ಗೊತ್ತಿರಲಿಲ್ಲ, ಬೇರೆ ಬೇರೆ ಇತಿಹಾಸ ಗೊತ್ತಿರಲಿಲ್ಲ. ಅವತ್ತಿನ ಕಾಲದಲ್ಲಿ ಇಡೀ ದೇಶ ಅತೆ ಏನು ಗ್ರೀಕನ್ನು ಅಡ್ಡಾಡಿ ಹೆಂಗ್ ಬುದ್ಧ ಆಗಲ್ಲ, ಬಸವಣ್ಣ ಹೆಂಗದಲ್ಲ, ಬುದ್ಧ ಬಸವ ಇವ್ರ ಜೊತೆ ಒಬ್ಬ ನಮ್ಮ ಸಾಕ್ರೆಟಿಸ್ ಒಬ್ಬ ಸಂತ. ಅವ ಜನರನ್ನ ಜಾಗೃತಿ ಮೂಡಿಸ್ತಿರ್ತಾನ, ಜನರಿಗೆ ವಿಚಾರನ ಹಂಚ್ಕೊಳ್ತಿರ್ತಾನ, ಆಧ್ಯಾತ್ಮಿಕ ಚಿಂತನೆಗಳನ್ನ ಜನರಿಗೆ ಉಣಬಡಿಸ್ತಕ್ಕಂಥ ಕೆಲಸ ಮಾಡ್ತಿರ್ತಾನ ಅಂತ ಹೇಳಿ ಅಲ್ಲಿ ಬಡವರು ಶ್ರೀಮಂತರು, ಬಡವರು ಶ್ರೀಮಂತರ ಮೇಲೆ ಆಗ್ತಕ್ಕಂಥ ಅನ್ಯಾಯ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ನಿರಾಳವಾಗಿ ಅವ ವಿರೋಧ ಮಾಡ್ತಿರ್ತಾನ. ಯಾರು? ಸಾಕ್ರೆಟಿಸ್ ಖಂಡಿಸ್ತಿರ್ತಾನ, ನೇರವಾಗಿ ಮಾತಾಡ್ತಿರ್ತಾನ. ಅಂಥವನ್ನ ಏನ್ ಮಾಡ್ತಾರಂದ್ರ ಅಲ್ಲಿ ಸಮುದಾಯ ಮೇಲ್ವರ್ಗ ಅವಂಗ ಅಲ್ಲಿ ರಾಜರು ಸಿಟ್ಟಿಗೆದ್ದ ಅವನ ದಂಡ ವಿಧಿಸ್ತಾರ. ಅವನ ದಂಡ ವಿಧಿಸಿ ಮರಣದಂಡನೆ ಅವನ ಮೇಲೆ ಆಗ್ತದ.
ಏನು ಸಾಕ್ರೆಟಿಸ್ ಮರಣದಂಡನೆ ವಿಧಿಸ್ತಾರ ಅಲ್ಲಿ ರಾಜ್ಯದಲ್ಲಿ. ಆದ್ರೆ ಸಾಕ್ರೆಟಿಸ್ ಇಡೀ ದೇಶವ್ಯಾಪ್ತಿ ತಂದೆ ಆದಂತ ಜನಮನ್ನಣೆ ಗಳಿಸಿರ್ತಾನೆ. ಒಂದು ದಿವಸ ಸಾಕ್ರೆಟಿಸ್ ಮರಣದಂಡನೆ ಆದಂತ ಸಂದರ್ಭದೊಳಗಡೆ ಎರಡು ತಾಸು ಉಳಿದಿರ್ತದ, ಬರೇ ಎರಡೇ ಎರಡು ತಾಸು ಉಳಿದಿರ್ತದ. ನಿಮ್ಮ ಸಾಕ್ರೆಟಿಸ್ ಹೇಳ್ತಾರ, ಪಕ್ಕಕ್ಕ ಮರಣದಂಡನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪಕ್ಕಕ್ಕೆ ಒಬ್ಬ ಯಾರೋ ಒಬ್ಬ ಮನುಷ್ಯ ಒಂದು ಹಾಡು ಅಂತಿರ್ತಾನ. ಅವ ಹಾಡು ಅಂತಿರ್ತಕ್ಕಂಥ ಸನ್ನಿವೇಶ ನೋಡಿ ಆ ಸಾಕ್ರೆಟಿಸ್ ಅವನು ಕರೀತಾನ, ನನ್ನ ಇನ್ನೊಂದು ಎರಡು ತಾಸು ಐತಿ ನನ್ನ ಸಾವು, ನೀವು ಹೆಂಗಾಗೂ ನನಗೆ ವಿಷ ಕೊಟ್ಟು ಕೊಲ್ಲಾರದ್ರಿ, ಅಲ್ಲಿ ಹೊರಗಡೆ ಒಬ್ಬ ಹಾಡನಾಕತ್ತಾನ, ಅವನೊಂದು ಸ್ವಲ್ಪ ನನ್ನ ಕಡೆ ಕರ್ಕೊಂಬರ್ರಿ ಅಂತೇಳಿ ಸಾಕ್ರೆಟಿಸ್ ಹೇಳ್ತಾನ. ಅವಾಗ ಯಾಕೆ ಆಗೋಲ್ತಂತೇಳಿ ಜೈಲರ್ ಇದ್ದವರು ಅವನ್ನ ಹೊರಗೆ ಹಾಡ ಅಂತಕ್ಕಂಥ ವ್ಯಕ್ತಿನ ತನ್ನ ಪಕ್ಕಕ್ಕೆ ಕರ್ಕೊಂಡು ಬಂದು ಕುಂಡಿಸ್ತಾರ. ಸಾಕ್ರೆಟಿಸ್ ಅವ್ರನ್ನ ಕೇಳ್ತಾನ, ಇಲ್ಲ ಮತ್ ನೀ ಅದ್ ಯಾವ ಹಾಡನಾತಿಲ್ಲ, ಭಾಳ ಚಂದ ನಾತಿ, ನಿನ್ನ ನಾದ ಭಾಳ ಚಂದ ಅನ್ಸತ್ತದ, ನನಗ ಹಾಡ ಕಲಿಸ್ಕೊಡು ಅಂತ ಅಂತಾನ. ಯಾಕಾಗೋಲ್ತು, ನಾನೊಬ್ಬ ಅಮಾಯಕ, ನನ್ನ ಯಾರು ಮಾತಾಡ್ಸಲ್ದವ್ರು, ನೀ ನನ್ ಕರೆದು ಮಾತಾಡತ್ತೆ ಅಂದ್ರ ನನ್ನ ಪುಣ್ಯ ಐತಿ, ನನಗೆ ಹಾಡು ಹೇಳ್ಕೊಡ್ತೇನೆ ಅಂತೇಳಿ ಸಾಕ್ರೆಟಿಸ್ಗ ಆ ವ್ಯಕ್ತಿ ಹಾಡು ಹೇಳ್ತಾನ. ಅರ್ಧ ತಾಸೊಳಗ ಆ ಹಾಡನ್ನ ಸಾಕ್ರೆಟಿಸ್ ಕಲಿತಾನ. ಹಾಡು ಕಲಿತು ಹೊಳ್ಳಿ ಅವಂಗ ಅಂದು ತೋರಿಸ್ತಾನ. ಇದೆಲ್ಲ ಆಗ್ಬೇಕಾದ್ರೆ ಅರ್ಧ ತಾಸು ಪೂರ್ಣ ತಾಸು ಮುಗಿತದ. ಜೈಲರ್ ಅವನು ಕೇಳ್ತಾನ, ಅಲ್ಲ ಎರಡು ತಾಸಿದೆ, ಅಷ್ಟರಲ್ಲಿ ಒಂದು ತಾಸನ್ನ ನೀನು ಹಾಡು ಕಲಿತು ಹೊಳ್ಳಿ ಅವ್ನು ಕಲಿದ ಒಂದು ತಾಸು ಕಳೆದಿ, ಇನ್ನು ಒಂದು ತಾಸು ಏನ್ ಮಾಡಕ್ ಸಾಧ್ಯ ಇದೆ ಅಂತ ಹೇಳಿ ಆ ಜೈಲರ್ ಕೇಳಿದಾಗ ಸಾಕ್ರೆಟಿಸ್ ಹೇಳ್ತಾನ, ಜೀವನ ಅನ್ನೋದು ಇಷ್ಟೇ ಇದೆ ಅಂತ. ಅರ್ಧ ತಾಸು ಹಿಂದೆ ನನಗೆ ಆ ಹಾಡು ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅರ್ಧ ಗಂಟೆ ಮುಂಚಿತವಾಗಿ ಆ ಸಂದೇಶ, ಆ ಭಾವನೆಗಳು, ಬದುಕಿನ ಚರಿತ್ರೆ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಆ ಹಾಡು ಕಲಿತೆ ನಾನು. ಈಗ ನನ್ಗ ನನ್ನ ಸತ್ರು ಪರವಾಗಿ ಅಂದ್ರೆ ಜೀವನದಲ್ಲಿ ಕಲಿಯುವುದು ಬಹಳ ಇದೆ, ಹೊಸತನ ತಿಳ್ಕೊಳ್ಳೋದು ಬಹಳ ಇದೆ. ಪ್ರಪಂಚಾದ್ಯಂತ ಪ್ರತಿ ಕ್ಷಣವೂ ಮನುಷ್ಯ ತನ್ನದೇ ಆದಂತ ಬದುಕಿನ ಶೈಲಿಯನ್ನ ಅರ್ಥ ಮಾಡ್ಕೊಳ್ಳೋಕ ಹೊರಗೆ ಹಚ್ಬೇಕಾಗ್ತದ. ಹಂಗಾಗಿ ನನ್ನ ಸತ್ರು ಸಂತೋಷ ಇದೆ, ನನ್ನ ಸಾಯಿ ಕೊನೆ ಇರುವೊಳಗೂ ನನ್ನ ಪ್ರತಿ ಅಂಶನ ತಿಳ್ಕೋಬೇಕಾಗಿದೆ, ಅರ್ಥ ಮಾಡ್ಕೋಬೇಕಾಗಿದೆ ಅಂತೇಳಿ ಸಾಕ್ರೆಟಿಸ್ ಹೇಳ್ತಾನ. ಇವತ್ತಿಗೂ ಗೂಗಲ್ ಹೊಡೀರಿ, ಯಾರ ಕಡೆ ಮೊಬೈಲ್ ಇದ್ರ ಸಾಕ್ರೆಟಿಸ್ ಬಗ್ಗೆ, ನೀವು ಸಾಕ್ರೆಟಿಸ್ ಬಗ್ಗೆ ಮಾಹಿತಿ ಗೂಗಲ್ ಹೊಡೀರಿ. ಜಗತ್ತಿನ ಅತ್ಯಂತ ಮಹಾನ್ ಫಿಲಾಸಫರ್ ಪಟ್ಟಿಯಲ್ಲಿ ಸಾಕ್ರೆಟಿಸ್ ನಮಗೆ ಕಾಣ್ತಾನೆ. ಎಲ್ಲ ಅಷ್ಟ್ ಯಾವ ಸಮಾಜ ಅವನು ವಿರೋಧ ಮಾಡಿತ್ತು, ಯಾರು ಅವನನ್ನ ದೇಶದ್ರೋಹಿ ಅಂತಿರು, ಯಾರು ಅವನ ಸಮಾಜದ್ರೋಹಿ ಅಂತಿರು, ಇವತ್ತಿಗೆ ಜಗತ್ತಿಗೆ ಒಂದು ಸಂದೇಶ ಕೊಟ್ಟಂತ ಸಾಕ್ರೆಟಿಸ್ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಸಿದ್ಧಾರೂಢ ಸ್ವಾಮಿಗಳಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಇಂಥ ಮಹಾನ್ ಸಂತರು, ದಾಸಿಮಯ್ಯರಾಗಿರ್ಬೋದು, ಇಂಥ ಅನೇಕ ಮಹಾನ್ ಸಂತರ ಆಚಾರಗಳು, ವಿಚಾರಗಳು, ಮೌಲ್ಯಗಳನ್ನ ನಮ್ಮ ಸಮುದಾಯಕ್ಕೆ ಯುವ ಪೀಳಿಗೆ ತಿಳಿಸ್ಕೊಡ್ತಕ್ಕಂಥ ಅವರಿಗೆ ಮಾಹಿತಿ ತಿಳಿಸಿ ಅವರ ಬದುಕಿನಲ್ಲಿ ಅಳವಡಿಸಿಕೊಳ್ಳತಕ್ಕಂಥ ಒಂದು ಪ್ರಯತ್ನ ನಮ್ಮಿಂದ ಆಗಬೇಕಾಗಿದೆ. ಆ ದಿಶೆಯಲ್ಲಿ ನಮ್ಮ ಒಕ್ಕೂಟ, ನಮ್ಮ ಬಳಗ, ನಮ್ಮ ಸ್ನೇಹಿತರು ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಮ ಸಹಕಾರ ಕೇಳ್ತೀವಿ. ಬರುವಂತ ದಿನಗಳಲ್ಲಿ ಬೆಳೆ belagavi ಯಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ, ಅದು ಕುರುಹಿನ ಶೆಟ್ಟಿ ಸಮಾಜ ಆಗಲಿ ಅಥವಾ ಸಾಳಿ ಸಮಾಜ, ಯಾವುದೇ ಸಮಾಜ ಒಳಪಂಗಡ ನಾವು ನೀವುಗಳೆಲ್ಲ ಕೂಡಿ ಕೂಡಿ ಮಾಡುವಂಥದ್ದಾಗಲಿ, ಒಗ್ಗಟ್ಟಿನಿಂದ ಸಮುದಾಯನ ಕಟ್ಟುವಂತ ನಿಟ್ಟಿನಲ್ಲಿ ನಾವು ನೀವುಗಳೆಲ್ಲ ಸಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ನಮ್ಗ ಇಂಥ ಒಂದು ಸುಂದರವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಕ್ಕೆ ಅವಕಾಶ ಕೊಡ್ತೀರಿ, ಬಂದಿದ್ದೀರಿ. ಎಲ್ಲ ಹಿರಿಯರು ನಮ್ಮ ಕರೆಗೆ ಹೋಗೊಟ್ಟು ಬರೀ ಕೆಲವು ಮಂದಿ ಫೋನ್ಯಾಗ ಹೇಳಿದ್ವಿ, ಕೆಲವು ಮಂದಿ ನಮ್ಮ ಭಾವನೆಗಳು ಹಂಚಿದೀವಿ. ನೀವೆಲ್ಲರೂ ಇಷ್ಟ ನಮ್ಗೆ ಐವತ್ತು ಮಂದಿ ಕೂಡಿ ಮಾಡುವಂತ ವಿಚಾರ ಇತ್ತು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಮ್ಮ ಒಕ್ಕೂಟದ ಪರವಾಗಿ, ರಾಜ್ಯ ದೇವಾಂಗ ಸಂಘದ ಪರವಾಗಿ ಮತ್ತೊಮ್ಮೆ ತಮಗೆಲ್ಲ ಪ್ರೀತಿಯ ನಮನಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮಿಸ್ತೀನಿ. ಧನ್ಯವಾದಗಳು.
ಅತ್ಯಂತ ಅರ್ಥಗರ್ಭಿತವಾಗಿ ತಮ್ಮ ಪ್ರಾಸ್ತಾವಿಕ ಹಿತನುಡಿಗಳನ್ನು ಹೇಳಿದ ಶ್ರೀ ಗಜಾನನ ಗುಂಜಾರವರಿಗೆ ಧನ್ಯವಾದಗಳು.